ನಾಳೆ ನಿನ್ನ ಮಕ್ಕಳು ನೀರನ್ನ ಹುಡಿಕೊಂಡು ತುಂಬ ದೂರ ಹೋಗ್ಬೋದು. ಭಯ ಆಗ್ತಿದ್ಯಾ? ಇದು ಭಯ ಪಡಿಸೋಕಲ್ಲ, ಎಚ್ಚರಿಕೆ ಕೊಡೋಕೆ ಮಾಡ್ತಿರುವಂತಹ ವಿಡಿಯೋ. ಇದು ಯಾವುದೇ ಮೂವಿ ಅಲ್ಲ, ಫ್ಯಾಂಟಸಿ ಅಲ್ಲ, ಇದು ನಮ್ಮ ಫ್ಯೂಚರ್. ನಿನ್ನ ಮಕ್ಕಳಿಗೆ ಏನಾದರೂ ನೀನು ಸೇವ್ ಮಾಡಬೇಕು ಅಂತ ನಿನ್ನ ಮೈಂಡಲ್ಲಿದ್ದರೆ ಈ ವಿಡಿಯೋ ನೋಡು. ಇಲ್ಲ ನನ್ನ ಮಕ್ಕಳು ಹಾಳಾಗೋಗ್ಲಿ ಅಂತ ಏನಾದರೂ ನಿನ್ನ ಮೈಂಡಲ್ಲಿದ್ದರೆ ಈ ವಿಡಿಯೋನ ನೋಡಲೇಬೇಡ. ನೋಡಿ ಗೆಳೆಯರೆ, ಮೊದಲು ಋತುಗಳು ಸರಿಯಾಗಿದ್ದವು. ಬೇಸಿಗೆ, ಮಳೆ, ಚಳಿ ಟೈಮಿಗೆ ಬರ್ತಿತ್ತು. ಇವತ್ತು ಹೇಗಿದೆ ಅಂದರೆ, ಬೇಸಿಗೆ ಅಂದರೆ ಸುಡುತ್ತೆ, ಮಳೆ ಅಂದರೆ ಮುಳುಗುತ್ತೆ, ಚಳಿ ಅಂದರೆ ಕಾಯಿಲೆ ಕೊಡುತ್ತೆ. ಇದು ನ್ಯಾಚುರಲ್ ಚೇಂಜ್ ಅಲ್ಲ, ಇದು ಮ್ಯಾನ್ ಮೇಡ್ ಡಿಸಾಸ್ಟರ್. ನಾವು ಮರ ಕತ್ತರಿಸ್ತಿದ್ದೇವೆ, ನದಿಗಳನ್ನು ಕಸ ತುಂಬಿಸಿದ್ದೇವೆ, ಆಕಾಶಕ್ಕೆ ವಿಷ ಬಿಡುತ್ತಿದ್ದೇವೆ. ಇನ್ನೂ ಪ್ರಕೃತಿ ನಮ್ಮನ್ನು ಮನ್ನಿಸಬೇಕು ಅಂತ ಹೇಳಿ ನಿರೀಕ್ಷೆ ಮಾಡ್ತಿದ್ದೇವೆ. ಬಿಸಿಲು ಈಗ ಎನಿಮೆ ಆಗಿದೆ. ಮೊದಲು ಬಿಸಿಲು ಬೇಸರ ಕೊಡ್ತಾ ಇತ್ತು, ಆದರೆ ಈಗ ಕೊಲ್ತಿದೆ. ರಸ್ತೆಯಲ್ಲಿ ಕೆಲಸ ಮಾಡೋರು, ಕೂಲಿ ಕಾರ್ಮಿಕರು, ರೈತರು, ನಿಮಗೆಲ್ಲರಿಗೂ ಒಂದೇ ಪ್ರಶ್ನೆ, ಇನ್ನು ಎಷ್ಟು ದಿನ ತಾಳಬೇಕು? ನಾವು ಎ ಸಿ ಒಳಗಡೆ ಕೂತ್ಕೊಂಡು ಬಿಸಿಲಿದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತೀವಿ, ಆದರೆ ರಸ್ತೆಯಲ್ಲಿ ನಿಂತವನು ಜೀವ ಉಳಿಸ್ಕೊಳ್ಳಲು ಫೈಟ್ ಮಾಡ್ತಿದ್ದಾನೆ. ಮಳೆ ಬರಬೇಕು, ಆದರೆ ಫ್ಲಡ್ ಆಗಬಾರ್ದು. ಇವತ್ತು ಒಂದು ದಿನ ಮಳೆ ಬಂದರೆ ಒಂದು ತಿಂಗಳಿಗೆ ಆಗುವಷ್ಟು ಮಳೆ ಒಂದೇ ದಿನದಲ್ಲಿ ಬರುತ್ತೆ. ರಸ್ತೆಗಳು ನದಿ ಆಗ್ತಿದ್ದಾವೆ, ಮನೆಗಳು ದೋಣಿ ಆಗ್ತಿದ್ದಾವೆ, ಸ್ಕೂಲ್ಗಳು ಸ್ಮಶಾನಗಳಾಗ್ತಿದ್ದಾವೆ. ನಾವು ಟಿ ವಿ ಮುಂದೆ ಕೂತ್ಕೊಂಡು ಬ್ರೇಕಿಂಗ್ ನ್ಯೂಸ್ ನೋಡ್ತಾ ಇದ್ದೇವೆ, ಆದರೆ ಅಲ್ಲಿ ಯಾರೋ ಮಕ್ಕಳನ್ನ ಹಿಡಿದು ನೀರಲ್ಲಿ ಓಡ್ತಾ ಇರ್ತಾರೆ. ಮತ್ತೊಂದು ಕಡೆ ಮಳೆ ಇಲ್ಲ, ಭೂಮಿ ಬಿರುಕು ಬಿಟ್ಟಿದೆ, ಬಾವಿ ಖಾಲಿಯಾಗಿದೆ, ಬೆಳೆ ಸತ್ತಿದೆ. ರೈತ ಬೀಜನ ಚೆಲ್ತಾನೆ, ಆದರೆ ಮಳೆ ಬರಲ್ಲ. ಅವನಿಗೊಂದೇ ಪ್ರಶ್ನೆ, ನಾನು ಬೆಳೆ ಹಾಕ್ತೆ, ಆದರೆ ಮಳೆ ಬರಲಿಲ್ಲ, ದೇವರೇನಾದರೂ ಮರೆತುಬಿಟ್ನಾ ಅಥವಾ ಮನುಷ್ಯ ಏನಾದರೂ ತಪ್ಪು ಮಾಡಿಬಿಟ್ನಾ ಅಂತ. ಹಿಂದೆ ಎಲ್ಲೋ ಸೈಕ್ಲೋನ್ ಅಂದರೆ ಎಲ್ಲೋ ಒಮ್ಮೊಮ್ಮೆ ಬರ್ತಿತ್ತು, ಆದರೆ ಈಗಿನ ಕಾಲದಲ್ಲಿ ಸೈಕ್ಲೋನ್ ಅಂದರೆ ಇಯರ್ಲಿ ಗೆಸ್ಟ್ ಆಗಿಬಿಟ್ಟಿದೆ. ಮನೆಗಳು ಹಾರೋಗ್ತಿದ್ದಾವೆ. ಸಮುದ್ರಕ್ಕೆ ಮೀನು ಹಿಡಿಯೋಕೆ ಅಂತ ಹೋದಂತಹ ಮೀನುಗಾರರು ವಾಪಸ್ ಬರ್ತಾ ಇಲ್ಲ. ಚಿಕ್ಕ ಚಿಕ್ಕ ಹಳ್ಳಿಗಳು ನಕ್ಷೆಯಲ್ಲೇ ಇಲ್ಲ. ಇದು ದೇವರ ಪರೀಕ್ಷೆ ಅಲ್ಲ, ದೇವರ ಕೋಪನೂ ಅಲ್ಲ. ಹಾಗಾದರೆ ಮನುಷ್ಯ ಮಾಡಿದಂತಹ ಏನು? ಇದು ದೇವರ ಕೋಪನ ಅಥವಾ ಪ್ರಕೃತಿಯ ವಿಕೋಪನ? ಕಮೆಂಟ್ ಮಾಡಿ. ಇಲ್ಲಿ ನಿಜವಾದ ವಿಲನ್ ಯಾರು ಗೊತ್ತಾ? ಭೂತ ಅಲ್ಲ, ಸೈಕ್ಲೋನೂ ಅಲ್ಲ, ಪ್ರಕೃತಿ ಕೂಡ ಅಲ್ಲ, ನಾವೇ. ನಾವು ಕನ್ವೀನಿಯನ್ಸ್ ಆಗಬೇಕು ಅಂದರೆ ಪ್ರಕೃತಿಗೆ ಪೇನ್ ಕೊಡ್ತೇವೆ.
ನಮಗೆ ಸ್ಪೀಡ್ ಬೇಕು ಅಂದರೆ ಆಕಾಶಕ್ಕೆ ವಿಷ ಬಿಡ್ತಿದ್ದೇವೆ. ನಮಗೆ ಲಕ್ಸುರಿ ಲೈಫ್ ಬೇಕು ಅಂದರೆ ಮರಗಳನ್ನು ಕಡಿತಿದ್ದೇವೆ. ಇದಕ್ಕೆ ಪ್ರಕೃತಿನೂ ಉತ್ತರ ಕೊಡ್ತಿದೆ, ಒಳ್ಳೆ ರೀತಿಯಲ್ಲ, ಡಿಸಾಸ್ಟರ್ಗಳ ಮೂಲಕ. ಪ್ರಕೃತಿ ನಮಗೆ ಏನೂ ಕೇಳಿಲ್ಲ. ಅದು ನಮಗೆ ನೀರು ಉಚಿತವಾಗಿ ಕೊಟ್ಟಿದೆ, ಗಾಳಿಯನ್ನು ಉಚಿತವಾಗಿ ಕೊಟ್ಟಿದೆ, ಭೂಮಿಯನ್ನು ಉಚಿತವಾಗಿ ಕೊಟ್ಟಿದೆ. ಆದರೆ ನಾವು ಅದನ್ನು ನಾಶ ಮಾಡ್ತಿದ್ದೇವೆ. ಈಗ ಪ್ರಕೃತಿ ಕೇಳ್ತಿದೆ, ಈ ನಿನ್ನ ಲೈಫಿಗೆ, ನಿನ್ನ ಫ್ಯೂಚರ್ಗೆ ಎಷ್ಟು ಪ್ರೈಸ್ ಕೊಡ್ತೀಯಾ ಹೇಳು ಅಂತ. ಸೊ ಇದಕ್ಕೆ ನಾವೆಲ್ಲ ಆನ್ಸರ್ ಮಾಡಬೇಕಾಗಿದೆ. ಇವತ್ತು ಫ್ಲಡ್ ಆಗ್ತಿದೆ, ಆದರೆ ನಾಳೆ ಫುಡ್ ಶಾರ್ಟೇಜ್ ಆಗುತ್ತೆ. ಇವತ್ತು ಹೀಟ್ ವೇವ್ ಬರ್ತಿದೆ, ನಾಳೆ ವಾಟರ್ ವಾರ್ ಆಗುತ್ತೆ. ಇವತ್ತು ಸೈಕ್ಲೋನ್ ಏನೋ ಇದೆ, ಆದರೆ ನಾಳೆ ಕ್ಲೈಮೇಟ್ ರಿಫ್ಯೂಜೀಸ್ ಆಗುತ್ತೆ. ಇದು ಸೈನ್ಸ್ ಫಿಕ್ಷನ್ ಅಲ್ಲ, ಇದು ಕಮಿಂಗ್ ಸೂನ್. ಇನ್ನೂ ಕೂಡ ಇದು ನನ್ನ ಪ್ರಾಬ್ಲಮ್ ಅಲ್ಲ ಬಿಡು ಅಂತ ನಿಗ್ಲೆಕ್ಟ್ ಮಾಡ್ಕೊಂಡು ಕುತ್ಕೊಂಡ್ರೆ ನಾಳೆ ಮುಂದೆ ಒಂದು ದಿನ ಇದು ನಿಮ್ಮ ಮನೆ ಪ್ರಾಬ್ಲಮ್ ಆಗುತ್ತೆ, ನಿನ್ನ ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತೆ, ನಿನ್ನ ಲೈಫ್ಗೇನೆ ಪ್ರಾಬ್ಲಮ್ ಆಗುತ್ತೆ. ಸೊ ಅಟ್ಲೀಸ್ಟ್ ಇನ್ಮೇಲಾದರೂ ಒಂದೊಂದು ಗಿಡನ ನೆಡೋ ನಿರ್ಧಾರಗಳನ್ನು ಮಾಡಿ, ನೀರನ್ನು ಸೇವ್ ಮಾಡಿ. ಪ್ರಕೃತಿ ರಿವೆಂಜ್ ತಗೊತಾ ಇಲ್ಲ, ನಾವುಗಳನ್ನು ಮಾಡಿರೋದಕ್ಕೆ ರಿಪ್ಲೈ ಕೊಡ್ತಿದೆ. ಪ್ರಶ್ನೆ ಏನು ಗೊತ್ತಾ? ಇದಕ್ಕೆ ನಾವು ಆನ್ಸರ್ ಕೊಡ್ತೀವಾ ಅಥವಾ ಇನ್ನೂ ಇಗ್ನೋರ್ ಮಾಡ್ತೀವಾ? ಈ ವಿಡಿಯೋನ ಇನ್ನೊಬ್ರಿಗೂ ಶೇರ್ ಮಾಡು, ಯಾಕಂದರೆ ಪ್ರಕೃತಿ ಉಳಿದ್ರೆ ನಾವು ಕೂಡ ಉಳಿದ ಹಾಗೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡು, ಇದೇ ಥರ ಒಳ್ಳೆ ವೀಡಿಯೋಸ್ನ ತೊಗೊಂಬಂದು ನಿನ್ನ ಮುಂದೆ ಕೊಡ್ತೀನಿ. ಅಟ್ಲೀಸ್ಟ್ ಇನ್ಮೇಲಾದರೂ ಪ್ರಕೃತಿನ ಲವ್ ಮಾಡು. ಪ್ರಕೃತಿನ ಹುಡುಗಿನ ಲವ್ ಮಾಡಬೇಡ, ನೇಚರ್ನ ಲವ್ ಮಾಡು. Thank you, bye.